ಆಕಾಶವಾಣಿ ವಿಶೇಷ ಪ್ರಾಯೋಜಿತ ಸರಣಿ
ನಿಸರ್ಗ ಜ್ಞಾನಾಮೃತ,
ಮಾನವತ್ವದಿಂದ ದೈವತ್ವದ ಕಡೆಗೆ ಸಾಗುವ ಪಥದರ್ಶನ.
ಪ್ರಣವ ಸ್ವರೂಪನು ಪ್ರಣವಾರೂಢ ಪ್ರಣವ ಸ್ವರೂಪನು ಪ್ರಣವ ಪ್ರಕೃತಿ ಸೌಖ್ಯನು ಪ್ರಣವ ಪ್ರಕೃತಿ ಸೌಖ್ಯನು.
ಪ್ರಾಯೋಜಕರು ವೈದ್ಯ ಸಂಗಣ್ಣ ಯೋಗ ಮತ್ತು ನಿಸರ್ಗೋಪಚಾರ ಕೇಂದ್ರ, ಶ್ರೀ ಗುರು ಬಸವ ಮಹಾಮನೆ, Managundi, ಧಾರವಾಡ.
ನಿಸರ್ಗ ಜ್ಞಾನಾಮೃತ.
ಪ್ರಣವ ಷಡಂಗ ಸಮರಸ ಪ್ರಣವ ಷಡಂಗ ಸಮರಸ ನಮ್ಮ ಕೂಡಲ ಸಂಗಮ ದೇವರು ನಮ್ಮ ಕೂಡಲ ಸಂಗಮ.
ಈ ಕಾರ್ಯಕ್ರಮಕ್ಕೆ ಶುಭಾಶಯ ಕೋರುತ್ತಾರೆ ಶ್ರೀಮಾನ್ ಬಿಒ ವಿಶ್ವನಾಥ್, ಗುತ್ತಿಗೆದಾರರು, ಹನುಮನಹಳ್ಳಿ, ದಾವಣಗೆರೆ.
ಪ್ರಣವಾರೂಢ ಪ್ರಣವ ಸ್ವರೂಪನು ಪ್ರಣವ ಪ್ರಕೃತಿ ಸೌಖ್ಯನು ಪ್ರಣವ ಪ್ರಕೃತಿ ಸೌಖ್ಯನು.
ಆತ್ಮೀಯ ಕೇಳುಗರೆ, ತಮ್ಮೆಲ್ಲರಿಗೂ ನಮಸ್ಕಾರ. ನಿಸರ್ಗ ಜ್ಞಾನಾಮೃತ ಮಾನವತ್ವದಿಂದ ದೈವತ್ವದೆಡೆಗೆ ಸಾಗುವ ಪಥದರ್ಶನ ಕಾರ್ಯಕ್ರಮ ಸರಣಿಗೆ ತಮ್ಮೆಲ್ಲರಿಗೂ ಸ್ವಾಗತ. ಧಾರವಾಡ ತಾಲೂಕು ಮನಗುಂಡಿಯ ವೈದ್ಯ ಸಂಗಣ್ಣ ಯೋಗ ಮತ್ತು ನಿಸರ್ಗೋಪಚಾರ ಕೇಂದ್ರದ ಶ್ರೀ ಬಸವಾನಂದ ಸ್ವಾಮೀಜಿಯವರು ಸ್ಟುಡಿಯೋದಲ್ಲಿದ್ದಾರೆ. ನಮಸ್ಕಾರ ಸ್ವಾಮೀಜಿ.
ನಮಸ್ಕಾರ ಮೇಡಮ್.
ಕೇಳುಗರೆ, ಹಿಂದಿನ ಸಂಚಿಕೆ ಅಂದ್ರೆ ಐವತ್ತು ಸಂಚಿಕೆಯನ್ನ ಮುಗಿಸಿ ಹಾಫ್ ಸೆಂಚುರಿ ಬಾರಿಸಿದ್ವಿ. ಈಗ ಐವತ್ತೊಂದನೇ ಸಂಚಿಕೆಗೆ ಕಾಲಿಡ್ತಾ ಇದ್ದೀವಿ. ಸಾಕಷ್ಟು ಕೇಳುಗರು ಮೆಚ್ಕೊಂಡಿದ್ದೀರಾ ನೀವು. ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದಗಳನ್ನ ತಿಳಿಸ್ತಾ ಕಾರ್ಯಕ್ರಮ ಸರಣಿಗೆ ಸಾಕಷ್ಟು ಜನರು ಪ್ರಾಯೋಜಕತ್ವವನ್ನ ಕೊಟ್ಟಿದ್ರು, ಅವರಿಗೂ ಕೂಡ ಧನ್ಯವಾದಗಳನ್ನ ತಿಳಿಸ್ತಾ ಇವತ್ತಿನ ಸಂಚಿಕೆಯನ್ನ ಶುರು ಮಾಡೋಣ.
ಫಿಫ್ಟಿ ಹೊಡೆಯೋದ್ರಿಂದ ಕ್ರಿಕೆಟ್ ನಲ್ಲಿ ಬಹಳ ಸಂತೋಷ ಎಲ್ರಿಗೂ.
ಹೌದು,
ಅದರಲ್ಲೂ ನಮ್ಮ ಮನ್ಮನೆ ಮಹಿಳಾ ಕ್ರಿಕೆಟಿಗರು ನಮಗೆ ವಿಶ್ವಕಪ್ ತಂದು ಕೊಟ್ಟಿದ್ದಾರೆ. ನಮ್ಮ
ನಮ್ಮ ಭಾರತದ ಮಹಿಳಾ ಕ್ರಿಕೆಟ್ ತಂಡಕ್ಕೆ ವಿಶ್ವಕಪ್ ತಂದು ಕೊಟ್ಟಿದ್ದಕ್ಕೆ ಅಭಿನಂದನೆಗಳನ್ನು ಕೂಡ ನಾವು ಸಲ್ಲಿಸೋಣ.
ಅಭಿನಂದನೆ, ನಮ್ಮ ಸಂಚಿಕೆಯಲ್ಲೇ ಅಭಿನಂದನೆ ಹೇಳೋಣ.
ಹೌದು
ಯಾಕಂದ್ರೆ ನಮಗೂ ಪರಮಾತ್ಮ ಫಿಫ್ಟಿ ಹೊಡೆಯೋ ಶಕ್ತಿ ಕೊಟ್ಟಿದ್ದಾನೆ ಅಂತ ಹೇಳ್ಬಿಟ್ಟು ಸಂತೋಷ ವ್ಯಕ್ತಪಡಿಸೋಣ.
ಸ್ವಾಮೀಜಿ, ಈಗ ನೀವ್ ಹೇಳ್ತಾ ಇದ್ರಿ ಫಿಫ್ಟಿ ಹೊಡೆಯೋ ಶಕ್ತಿ ಪರಮಾತ್ಮ ಕೊಟ್ಟ ಅಂತ ಹೇಳಿ, ಸೆಂಚುರಿ ಹೊಡೆಯೋ ಶಕ್ತಿನೂ ಪರಮಾತ್ಮ ಕೊಡ್ಲಿ ಅಂತ ಹೇಳಿ.
ಖಂಡಿತ ಅಂತ ನಮ್ಮ ಶ್ರೋತೃಗಳಲ್ಲಿ ಮತ್ತು ಎಲ್ಲ ಪ್ರಾಯೋಜಕರಲ್ಲಿ ನಾ ಅಂದ್ರೆ ಅವ್ರ ಪ್ರಾಯೋಜನ ಕೊಟ್ರೆ ನಾವು ಸೆಂಚುರಿ ಹೊಡಿಬಹುದು.
ಹಾ, ಹೌದು ಹೌದು ಹೌದು
ಅವರೆಲ್ಲರಿಗೂ ದೇವರು ಸನ್ಮಂಗಳವನ್ನು ಉಂಟು ಮಾಡ್ಲಿ ಅಂತ ಹಾರೈಸ್ತಾ ನಾವು ಐವತ್ತೊಂದನೇ ಸಂಚಿಕೆಯನ್ನ ಶುರು ಮಾಡೋಣ ಮೇಡಮ್.
ಹಾ ಹಾ ಕೇಳಿದ್ರೆ ನಾವೆಲ್ಲರೂ ಮಾನವತ್ವದಿಂದ ದೈವತ್ವದೆಡೆಗೆ ಸಾಗ್ಬೇಕಾದ್ರೆ ಏನೆಲ್ಲ ಮಾಡ್ಬೇಕಾಗತ್ತೆ, ಅದ್ರ ಹಿಂದಿನ ವಿಚಾರಗಳನ್ನ ನಮ್ಗೆ ಗುರುಜಿಯವರು ತಿಳಿಸ್ತಾನೆ ಬಂದಿದ್ದಾರೆ. ಈಗಲೂ ಕೂಡ ನಾವು ಸದ್ಗುಣಗಳನ್ನ ಬೆಳೆಸ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ಹಿಂದಿನ ಸಂಚಿಕೆಯಲ್ಲಿ ಮಾತನಾಡ್ತಾ ಇದ್ವಿ. ಅದೇ ವಿಚಾರ ಕುರಿತು ಇವತ್ತು ಮುಂದುವರಿಸ್ತಾ ಇದ್ದಾರೆ ಸ್ವಾಮೀಜಿಯವರು, ನಾವು ಕೇಳೋಣ.
ಇಪ್ಪತ್ತನೇ ಶತಮಾನದಲ್ಲಿ ಒಂದು ಪಾಶ್ಚಿಮಾತ್ಯ ಜಗತ್ತಿನ ಒಂದು ಪ್ರಯೋಗ ನಡೀತು ಮೇಡಮ್. ಸ್ವಾಮಿ ವಿವೇಕಾನಂದರಿಂದ ಮತ್ತು ಪರಮಹಂಸ ಯೋಗಾನಂದರಿಂದ ಅವರು ಭಾರತೀಯ ಪದ್ಧತಿಯ ಧ್ಯಾನವನ್ನ ಕಲ್ತ್ಕೊಂಡ್ರು.
ಹ್ಮ್
ಕಲ್ತ್ಕೊಂಡು ಮತ್ತೆ ಕಳೆದ ಸಂಚಿಕೆಯಲ್ಲಿ ಚಕ್ರಗಳ ಬಗ್ಗೆ ಹೇಳ್ತಾ ಇದ್ರು. ಅದರಲ್ಲಿ ಏಳನೇ ಚಕ್ರ ಬ್ರಹ್ಮರಂಧ್ರ ಅಂತ ಕರೀತಾರೆ ಅಥವಾ ಸಹಸ್ರಾರ ಅಂತ ಕರೀತಾರೆ.
ಹ್ಮ್
ಅದು ನೆತ್ತಿಯ ಮೇಲ್ಭಾಗ, ಅಲ್ಲಿ ಇರುವಂತಹ ಈ ಪೀನಿಯಲ್ ಮತ್ತು ಪಿಟ್ಯುಟರಿ ಗ್ಲ್ಯಾಂಡ್ ಎರಡು ಗ್ರಂಥಿಗಳು, ಅದರಿಂದ ಉಂಟಾದಂತಹ ಸ್ರವಿಕೆ ಅಥವಾ ಒಂದು ಇನ್ನೊಂದು ಹೆಸರು ಇಟ್ಟಿದ್ದಾರೆ ಡೋಪ್ಮಿನ್ ಅಂತ ಹೇಳ್ಬಿಟ್ಟು, ಅದನ್ನ ಕೃತಕವಾಗಿ ಚಾಲು ಮಾಡಕ್ಕಾಗತ್ತಾ ಬೇರೆ ಬೇರೆ ಇಂಜೆಕ್ಷನ್ಗಳ ಮೂಲಕ ಅಥವಾ ಡ್ರಗ್ಸ್ ಮೂಲಕ ಏನಾದ್ರು ಮಾಡ್ಬೋದಾ ಅಂತ ಪ್ರಯೋಗ ಮಾಡಿದ್ರು. ಅದು ಸಕ್ಸಸ್ ಆಗ್ಲಿಲ್ಲ ಮೇಡಮ್.
ಹಾ ಹಾ
ಯಾಕಂದ್ರೆ ನಮ್ಮ ಋಷಿಗಳು ಯಾರೇ ಒಬ್ಬ ಸಾಧಕ ಹೋದ್ರೆ, ನಾನ್ ಸಾಧನೆ ಮಾಡ್ತೀನಿ ಅಂತ ಹೇಳಿ ಗುರುಗಳ ಹತ್ರ ಹೋದ್ರೆ, ಋಷಿಗಳ ಹತ್ರ ಹೋದ್ರೆ ಅವರು ನೀನು ಹನ್ನೆರಡು ವರ್ಷ ಇಲ್ಲಿ ಆಶ್ರಮದಲ್ಲಿ ಸಿದ್ಧವಾಗಿದೇನಪ್ಪ ಅಂತ ಕೇಳ್ತಿದ್ರು.
ಹ್ಮ್ ಹಾ, ತಾಳ್ಮೆಯನ್ನ ಪರೀಕ್ಷೆ ಮಾಡ್ತಾ ಇದ್ರು.
ಹಾ, ಪರೀಕ್ಷೆನೂ ಹೌದು, ಜೊತೆಗೆ ಅಷ್ಟು ದಿವಸನೂ ಬೇಕಾಗ್ತಿತ್ತು ಮೇಡಮ್.
ಹ್ಮ್ ಹ್ಮ್
ಈ ಪ್ರಾಣಶಕ್ತಿಯನ್ನ ಒಂದೊಂದೇ ಚಕ್ರವನ್ನ ಒಂದೊಂದೇ ಚಕ್ರವನ್ನ ದಾಟಿಸಿ ಮೇಲೆ ಕಳಿಸ್ಬೇಕಾದ್ರೆ ಅದಕ್ಕೆ ಸಮಯ ಹಿಡಿಯುತ್ತೆ ಮತ್ತು ಮನಸ್ಸು, ಬುದ್ಧಿ, ಭಾವಗಳು ಪಕ್ವ ಆಗ್ಬೇಕಾಗತ್ತೆ.
ಹ್ಮ್ ಹೌದು.
ಆ ರೀತಿ ಪಕ್ವ ಆಗ್ಲಾರ್ದೇನೆ ನಾವೇನಾದ್ರೂ ಇದನ್ನ ಪ್ರಯೋಗ ಮಾಡ್ಬಿಟ್ರೆ ಅದು ಆರೋಗ್ಯಕ್ಕೆ ತೊಂದರೆ ಆಗುತ್ತೆ.
ಹ್ಮ್
ಎಷ್ಟೋ ಜನ ತಮ್ಮ ಆರೋಗ್ಯಕ್ಕೆ ತೊಂದರೆ ಮಾಡ್ಕೊಂಡಿರೋದು ಉಂಟು.
ಓಹೋ.
ಆಮೇಲೆ ಕೃತಕವಾಗಿ ಮಾಡ್ಲಿಕ್ಕೆ ಬರಲ್ಲ. ಏನು ಈ ಗಾಂಜಾ, ಬಂಗಿ ಇಂಥದ್ದೆಲ್ಲ ಸೇದ್ಬಿಟ್ಟು ಆವಾಗ ಭ್ರಮೆ ಉಂಟಾಗ್ಬೋದೇ ಹೊರತು ಈ ಸಹಸ್ರಾರ ಚಕ್ರ ನಿಜವಾಗಿ ಅರಳಲ್ಲ.
ಹಾ
ಆದ್ರಿಂದ ನಿಧಾನವಾದ ಸಾಧನೆ. ಅದಕ್ಕೆ ನಮ್ಮ ಪತಂಜಲಿ ಋಷಿಗಳು ಈ ಅಷ್ಟಾಂಗ ಯೋಗವನ್ನೇ ನಿರ್ಮಿಸಿದಾರಲ್ಲ, ಅದ್ಭುತವಾಗಿ ನಿರ್ಮಿಸಿದಾರ. ಅವ್ರನ್ನ ನಾವು ಬೆನ್ನ ಹತ್ತಿ ಹೋದ್ರೆ ನಾವು ಖಂಡಿತವಾಗಿಯೂ ಈ ಆಧ್ಯಾತ್ಮಿಕ ಆರೋಗ್ಯವನ್ನು ಪಡ್ಕೊಂಡು ಎಲ್ಲಾ ರೀತಿಯ ಆರೋಗ್ಯವನ್ನು ಪಡ್ಕೊಳ್ಬಹುದು. ಆಧ್ಯಾತ್ಮಿಕ ಆರೋಗ್ಯ ಎಲ್ಲಾ ಆರೋಗ್ಯಗಳ ತಾಯಿ. ಆದ್ರಿಂದ ಆಧ್ಯಾತ್ಮಿಕ ಆರೋಗ್ಯವನ್ನು ಪಡಿಲೇಬೇಕು ನಾವು.
ಹ್ಮ್
ಅದರದ್ದೇ ನಾವೀಗೊಂದು ಅನೇಕ ಸಂಚಿಕೆಗಳಿಂದ ಒಂದು ಹತ್ತು ಹನ್ನೆರಡು ಸಂಚಿಕೆಗಳಾಗಿದೆ ಆಧ್ಯಾತ್ಮಿಕ ಆರೋಗ್ಯದ ಬಗ್ಗೆನೇ ಮಾತಾಡ್ತಾ ಇದ್ದೀವಿ.
ಹ್ಮ್ ಹೌದು. ಹ್ಮ್
ಇಲ್ಲಿ ನಾವು ಚಕ್ರಗಳ ಬಗ್ಗೆ ಸುಮ್ಮನೆ ಮಾಹಿತಿ ಇರಲಿ ಅಂತ ಹೇಳಿದೆ ಮೊದಲಿಗೆ. ಆದ್ರೆ ವಾಸ್ತವಿಕವಾಗಿ ನಾವು ಆನಂದ ಪಡಿಬೇಕಾದ್ರೆ ಮೊದಲು ಈ ಯಮ ನಿಯಮಗಳನ್ನು ಪಾಲಿಸೋದ್ ಕಲಿಬೇಕು. ಯಮ ಅಂತ ಬರ್ತದೆ. ಯಮ ಅಂತಂದ್ರೆ ಈ ಮೃತ್ಯು ದೇವತೆ ಯಮ ಅಲ್ಲ, ಅಂದ್ರೆ ಪಾಲಿಸಲೇಬೇಕಾದಂತಹ ಬಹಿರಂಗ ಶುದ್ಧಿ. ಬಸವಣ್ಣವ್ರು ಏನ್ ಹೇಳ್ತಾರಲ್ಲ, ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಅವೇ ಯಮ ನಿಯಮಗಳು.
ಇದೇ ಬಹಿರಂಗ. ಹ್ಮ್
ಯಮ ಅಂತಂದ್ರೆ ಅಂತರಂಗ ಶುದ್ಧಿ, ನಿಯಮ ಅಂದ್ರೆ ಬಹಿರಂಗ ಶುದ್ಧಿ ನಿಯಮಗಳು.
ಹ್ಮ್
ಯಮದಲ್ಲಿ ಬರ್ತಕ್ಕಂತಹವು ಐದು ತತ್ವಗಳು ಬರುತ್ತೆ ಮೇಡಮ್. ಅಹಿಂಸಾ, ಸತ್ಯ, ಅಸ್ಥೇಯ, ಬ್ರಹ್ಮಚರ್ಯ, ಅಪರಿಗ್ರಹ.
ಹ್ಮ್
ಇವುಗಳ ಬಗ್ಗೆ ನಾವು ಸರಿಯಾಗಿ ತಿಳ್ಕೋಬೇಕು.
ಹಾ
ಇವುಗಳನ್ನ ನಾವು ಸರಿಯಾಗಿ ಅರ್ಥ ಮಾಡ್ಕೊಂಡಿದ್ದೆ ಆದ್ರೆ ನಮಗೆ ಆಧ್ಯಾತ್ಮಿಕ ಆರೋಗ್ಯ ಸಿಕ್ತು, ಧ್ಯಾನಕ್ಕೆ ಕಷ್ಟವೇ ಆಗಲ್ಲ.
ಹ್ಮ್
ಆಮೇಲೆ ಇವಾಗ ಏನಾಗಿದ್ದಾರೆ ಕೆಲವರು ಅಂತಂದ್ರೆ, ಈ ಧ್ಯಾನ ಕಲಿಯಕ್ಕೂ ಹೋಗ್ತಾರೆ, ಧ್ಯಾನ ಕಲಿಸ್ತೀವಿ ಅಂತಾರೆ, ಆಮೇಲೆ ಸಾವಿರಾರು ಜನ ಕೂಡಿ ಧ್ಯಾನ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ.
ಹ್ಮ್
ಆದ್ರೆ ನಾವು ಅಲ್ಲಿ ವಿಶ್ಲೇಷಣೆ ಮಾಡಿ ನೋಡಿದಾಗ ಬಹಳಷ್ಟು ಜನರಲ್ಲಿ ವ್ಯಕ್ತಿತ್ವದಲ್ಲಿ ಬದಲಾವಣೆ ಏನೂ ಬಂದಿರಲ್ಲ. ಅಥವಾ ಧ್ಯಾನದ ಹೆಸರಲ್ಲಿ ನಿದ್ದೆ ಮಾಡೋದನ್ನ ಕಲ್ತ್ಬಿಟ್ಟಿದ್ದಾರೆ ಬಹಳ ಜನ. ಅದಾಗ್ಬಾರ್ದು. ಅದಾದ್ರೆ ನಮಗೆ ನಾವು ಮೋಸ ಮಾಡ್ಕೊಂಡಂಗೆ.
ಹೌದು.
ಯಾಕಂದ್ರೆ ನಿದ್ದೆ ಮಾಡೋದ್ರಿಂದ, ಕೂತ್ ನಿದ್ದೆ ಮಾಡೋದ್ರಿಂದ ನಮ್ಮಲ್ಲಿ ವ್ಯಕ್ತಿತ್ವದ ಬದಲಾವಣೆ ಬರಲ್ಲ, ಖಂಡಿತ ಬರಲ್ಲ.
ಹಾ
ಹಾಗಾಗಿದ್ರೆ ಜಗತ್ತಿನ ತುಂಬಾ ಋಷಿಗಳೇ ಇರ್ತಿದ್ರು. ಆಮೇಲೆ ಋಷಿಗಳಿಗೆ ಕುಟೀರ ಕಟ್ಕೊಂಡು ಕಷ್ಟಪಟ್ಟು ಸ್ವಯಂ ತಾವೇ ಸ್ವಾವಲಂಬಿಗಳಾಗಿ ನದಿಗಳಿಂದ ನೀರು ತಂದು ಈ ತರ ಮಾಡುವ ಅಗತ್ಯ ಇರಲಿಲ್ಲ.
ಹೌದು.
ಆದ್ರೆ ನಾವು ಕಷ್ಟ ಪಡ್ಲಾರ್ದೇನೆ ಮತ್ತು ಶುದ್ಧವಾದ ಮಾರ್ಗದಲ್ಲಿ ನಡಿಲಾರ್ದೇನೆ ಪರಮಾತ್ಮ ನಮಗೆ ಪ್ರಾಪ್ತಿ ಆಗಲ್ಲ. ಪರಮಾತ್ಮ ಪ್ರಾಪ್ತಿ ಆಗಲಾರ್ದೇನೆ ಆತ್ಮಾನಂದ ನಮಗೆ ಸಿಕ್ಕಲ್ಲ.
ಸಿಗೋದಿಲ್ಲ. ಹ್ಮ್
ಆದ್ರಿಂದ ಒಂದಕ್ಕೊಂದಕ್ಕೆ ಸಂಬಂಧ ಇದೆ ಇದು.
ಹ್ಮ್
ಅದಕ್ಕೆ ನಾನು ಹೇಳೋದು ನಮ್ಮ ಶ್ರೋತೃಗಳಿಗೆ ಒಂದು, ಈ ದೇವ್ರ ಬಗ್ಗೆ ತಿಳ್ಕೊಂಡ್ವಿ ಸಾಕಷ್ಟು. ದೇವ್ರ ಬಗ್ಗೆ ತಿಳಿತಾ ತಿಳಿತಾ ಶರಣರು ನಮ್ಗೊಂದು ಮಾರ್ಗದರ್ಶನ ಮಾಡ್ತಾರೆ. ದೇವ್ರನ್ನ ತಿಳ್ಕೊಳಕ್ಕೆ ಅಂಬಿಗರ ಚೌಡಯ್ಯನವ್ರು ಹೇಳಿದ್ರಲ್ಲ ಕಳೆದ ಸಂಚಿಕೆಯಲ್ಲಿ, ಅಂದ್ರೆ ಅಡವಿಯಲ್ಲಿ ಹುಡುಕಿದ್ರೆ ನಿಂಗೆ ಸಿಗಲ್ಲಪ್ಪ, ಮಡುವಿನಲ್ಲಿ ಹುಡುಕಿದ್ರು ಸಿಕ್ಕಲ್ಲ.
ಹ್ಮ್ ಹೌದು. ಹ್ಮ್ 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 ಹ್ಮ್
ಹಾಗಾದ್ರೆ ಎಲ್ಲಿ ಹುಡುಕ್ಬೇಕು? ನನ್ನೊಳಗೆ ಹುಡುಕ್ಬೇಕು. ಹುಡುಕಕ್ಕೆ ಏನ್ ಮಾಡ್ಬೇಕು? ತನ್ನ ತಾನು ಅರಿಬೇಕು ಅಂತ ಶರಣ.
ಹ್ಮ್
ತನ್ನ ತಾನು ಅರಿಯೋದು. ಎಲ್ಲ ಎಲ್ಲವನ್ನರಿದು ಫಲವೇನಯ್ಯ ತನ್ನ ತಾನು ಅರಿಯದನ್ನಕ್ಕರ.
ಹಾ
ಮಾದೇವ ಕೇಳ್ತಾರೆ, ಎಲ್ಲ ಎಲ್ಲವನ್ನೂ ತಿಳ್ಕೊಂಡೆ ನೀನು, ಚಂದ್ರಲೋಕಕ್ಕೆ ಹೋಗ್ ಬಂದೆ, ಮಂಗಳ ಗ್ರಹ ಕಡೆಗೆ ಹೊರಟಿದೀಯಾ, ಏನೆಲ್ಲ ಮಾಡಿದ್ರು ನಿನ್ನನ್ನೇ ನೀನ್ ತಿಳ್ಕೊಳ್ಳದೆ ಹೋದ್ರೆ ಏನ್ ಪ್ರಯೋಜನಪ್ಪ ಅಂತ ಕೇಳ್ತಾರೆ.
ಹೌದು. ಹ್ಮ್ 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 ಹೌದು.
ಹಾಗಾದ್ರೆ ತನ್ನನ್ ತಾನು ತಿಳಿಯೋದು ಅಂದ್ರೆ ಏನು? ಅದಕ್ಕೆ ನಾವು ಪತಂಜಲಿಗಳ ಮೊರೆ ಹೋಗ್ಬೇಕು. ಅದಕ್ಕಿಂತ ಮುಂಚೆ, ಪತಂಜಲಿಗಳ ಹತ್ರ ಹೋಗೋಕ್ ಮುಂಚೆ ನಮ್ಮಲ್ಲಿ ಇನ್ನೊಬ್ರು ಶರಣರು, ಬಾಲಸಂಗಯ್ಯ ಅಂತ ಒಬ್ರು ಶರಣರು ಬರ್ತಾರೆ.
ಹ್ಮ್
ಅವರು ತನ್ನನ್ ತಾನು ಅರಿಯೋದು ಹೇಗೆ ಅನ್ನೋದನ್ನ ತುಂಬಾ ಚೆನ್ನಾಗಿ ಮಾರ್ಗದರ್ಶನ ಮಾಡ್ತಾರೆ. ಅಯ್ಯ, ತನ್ನ ತಾನರಿದು ತನ್ನ ಅಜ್ಞಾನ, ಅನಾಚಾರ, ಆಶಾಪಾಶ, ಅಸತ್ಯ ನಡೆ ನುಡಿಗಳ ತಾನರಿದು ತನ್ನ ದುರ್ಗುಣಗಳ ನೀಗಿ ನಿಜದಲ್ಲಿ ನಿಂದಡೆ ತಾನೇ ಮಾಯಾತೀತ, ತಾನೇ ಗುಣಾತೀತ, ತಾನೇ ಸಗುಣ ನಿರ್ಗುಣಕ್ಕಾಧಾರ ಮೂರ್ತಿ, ನಿಜವಸ್ತು ಚೈತನ್ಯ ನೋಡ ಅಪ್ರಮಾಣ ಕೂಡಲ ಸಂಗಮ ದೇವ.
ಓಹೋ ಹಾ ಹಾ
ಬಹಳ ಅದ್ಭುತವಾದ ವಚನ ಅದು. ಅಂತ ತನ್ನನ್ ತಾನು ಅರಿಯೋದು ಅಂದ್ರೆ ಮೊಟ್ಟ ಮೊದಲನೇದಾಗಿ ತನ್ನ ಅಜ್ಞಾನವನ್ನು ಅರಿಬೇಕು ಅಂತ. ತನ್ನ ಅಜ್ಞಾನ, ಆಶಾಪಾಶ, ಅನಾಚಾರ, ಅಸತ್ಯ ನಡೆನುಡಿ.
ಹ್ಮ್
ಎಂತ ಅದ್ಭುತವಾದ ಮಾರ್ಗದರ್ಶನ ಮಾಡ್ತಾರೆ ನೋಡಿ.
ಹೌದು ಹೌದು.
ಅಂದ್ರೆ ನಮ್ಮನ್ನ ನಾವು ತಿಳ್ಕೊಳ್ಬೇಕಂದ್ರೆ ಬಹಿರಂಗವಾಗಿ ನೀವು ಕನ್ನಡಿ ನೋಡ್ಕೊಂಡ್ಬಿಡ್ತೀರಾ, ಅದು ನಮ್ಮನ್ನ ನಾವು ತಿಳ್ಕೊಂಡಂಗಲ್ಲ.
<laughs> ಹೌದು.
ನನ್ನ ಮನಸ್ಸು ಏನ್ ಮಾಡ್ತಾ ಇದೆ, ನನ್ನ ಬುದ್ಧಿ ಯಾವ ಕಡೆ ಹೋಗ್ತಾ ಇದೆ, ಇದನ್ನ ನಾವು ಸಾಕ್ಷಿ ಪ್ರಜ್ಞೆಯಿಂದ ನೋಡ್ತೀವಲ್ಲ, ಅದು ತನ್ನನ್ನು ತಾನು ಅರಿಯೋದು.
ಮನಸ್ಸನ್ನ ಅರ್ಥ ಏನು ಹ್ಮ್
ಅದಕ್ಕೆ ಮೊದಲು ಅಜ್ಞಾನವನ್ನು ತಿಳ್ಕೊಬೇಕು. ಅಜ್ಞಾನ ಅಂತಂದ್ರೆ ಓದಕ್ ಬರ್ದೇ ಇರೋದು ಅಜ್ಞಾನ ಅಲ್ಲ, ಓದಕ್ ಬಂದ್ರೂ ಕೂಡ ಅಜ್ಞಾನ ಆಗಿರ್ಬೋದು. ಅಜ್ಞಾನವನ್ನ ತಿಳ್ಕೊಬೇಕು ಮೊದಲು.
ಹ್ಮ್
ಈ ಇಡೀ ಜಗತ್ತು ತನ್ನ ಮೂಲ ಸ್ವರೂಪವನ್ನು ಮರೆತು, ಅಂದ್ರೆ ದೇವರನ್ನು ಮರೆತು ದೇಶ, ಭಾಷೆ, ಜಾತಿ, ಕುಲ, ಗೋತ್ರಗಳ ವಿಷಯದಲ್ಲಿ ಹೊಡೆದಾಡ್ತಾ ಇದೆಯಲ್ಲ, ಇದೇ ದೊಡ್ಡ ಅಜ್ಞಾನ.
ಹ್ಮ್
ಇದು ಕೂಡ ಒಂದು ಅಜ್ಞಾನವೇ. ಯಾರು ನಿಜವಾದ ಜ್ಞಾನ ಮಾರ್ಗವನ್ನ ಹಿಡಿಬೇಕು ಅಂತ ಬಯಸ್ತೀರೋ ಅವರು ಈ ಹೊರಗಿನ ಹೊಡೆದಾಟ ಬಡದಾಟಗಳಿಂದ ವಿಮುಖರಾಗಿ ಹೋಗ್ಲೇಬೇಕು, ಹೊರಗಿನ ಗದ್ದಲದಿಂದ ವಿಮುಖರಾಗಬೇಕು. ಇದು ಅಜ್ಞಾನವನ್ನು ಅರ್ಥ ಮಾಡ್ಕೊಳ್ಳೋದು. ಎಲ್ಲಿ ಅಜ್ಞಾನ ಇರ್ತದೋ ಅಲ್ಲಿ ಆಸೆ ಜಾಸ್ತಿ ಆಗುತ್ತೆ. ಆಶಾಪಾಶ, ಪಾಶ ಅಂದ್ರೆ ಹಗ್ಗ, ಸರಪಳಿ, ಬಂಧನ ಅಂತಿರಲ್ಲ.
ಹ್ಮ್ ಹ್ಮ್
ಆಸೆಯೇ ಒಂದು ಬಂಧನ. ಅಸತ್ಯ ನಡೆನುಡಿ, ಅನಾಚಾರ. ಆಶಾಪಾಶ ಎಲ್ಲಿರ್ತದೋ ಅಲ್ಲಿ ಅನಾಚಾರ ಇರ್ತದೆ.
ಹ್ಮ್ ಹ್ಮ್
ಅನಾಚಾರ ಇದ್ದಲ್ಲಿ ಆಶಾಪಾಶ ಆಗತ್ತೆ.
ಹ್ಮ್
ಅಂದ್ರೆ ಆಶಾಪಾಶದಿಂದ ಅನಾಚಾರ ಮಾಡಬಾರ್ದು ಮಾಡ್ತಾನೆ, ಆಸೆಗಳನ್ನ ಈಡೇರಿಸ್ಕೊಳ್ಳೋಕ್ಕೋಸ್ಕರ ಅಸತ್ಯ ನಡೆನುಡಿ ಶುರುವಾಗುತ್ತೆ. ಇವನ್ನೆಲ್ಲ ಬಿಟ್ಟು ನಿಜದಲ್ಲಿ ನಿಂದಡೆ ತಾನೇ ಗುಣಾತೀತ ಆಗ್ಬೋದು, ಮಾಯಾತೀತ ಆಗ್ಬೋದು, ತಾನೇ ಪರಮಾತ್ಮನ ಸ್ವರೂಪ ಆಗ್ಬೋದು ಅಂತ ತಿಳ್ಕೊಂಡು ಹೇಳ್ತಾರೆ.
ಹ್ಮ್ ಓ ಓ ನೋಡಿ ಕೇಳುಗ್ರೆ, ಇಷ್ಟೊತ್ತು ಯಮ ನಿಯಮಗಳನ್ನ ನಾವು ಪಾಲಿಸ್ಬೇಕಾಗತ್ತೆ, ಅಂತರಂಗ ಬಹಿರಂಗ ಶುದ್ಧವಾಗಿರ್ಬೇಕಾಗತ್ತೆ ಅನ್ನೋದ್ರ ಕುರಿತಂಗ ಸ್ವಾಮೀಜಿಯವರು ಸಾಕಷ್ಟು ವಿಚಾರಗಳನ್ನ ತಿಳಿಸಿದ್ರು. ಇವತ್ತು ನಾವು ನಲವತ್ತೊಂಬತ್ತನೇ ಸಂಚಿಕೆಯಲ್ಲಿ ಕೇಳಲಾದಂತಹ ಪ್ರಶ್ನೆಗೆ ಸರಿಯಾಗಿ ಉತ್ತರಿಸಿ ಬಹುಮಾನವನ್ನ ಯಾರು ಗಳಿಸಿದ್ದಾರೆ ಅಂತ ಹೇಳಿ ನೋಡುವ ಸಮಯವೀಗ. ಅದರ ಜೊತೆಗೆ ಇವತ್ತಿನ ಸಂಚಿಕೆಯ ಪ್ರಶ್ನೆಯನ್ನ ಮೊದಲು ಬರ್ಕೊಳ್ರಿ.
ಈ ವಾರದ ಪ್ರಶ್ನೆ, ಯಮದ ಐದು ಅಂಗಗಳನ್ನು ಬರೆದು ಕಳಿಸಿರಿ. ಪ್ರಶ್ನೆ ಇನ್ನೊಮ್ಮೆ, ಯಮದ ಐದು ಅಂಗಗಳನ್ನು ಬರೆದು ಕಳಿಸಿರಿ. ತಮ್ಮ ಉತ್ತರಗಳನ್ನು ಕಳಿಸಲು ವಿಳಾಸ: ಶ್ರೀ ಗುರು ಬಸವ ಮಹಾಮನೆ, ಚನ್ನಯ್ಯನಗಿರಿ, ಮನಗುಂಡಿ, ಧಾರವಾಡ. ಪೋಸ್ಟ್ ಬಾಕ್ಸ್ ಸಂಖ್ಯೆ ಒಂದು, ಪಿನ್ಕೋಡ್ ನಂಬರ್ ಐದು ಎಂಟು ಸೊನ್ನೆ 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 ಏಳು. ತಮ್ಮ ಉತ್ತರಗಳನ್ನು ವಾಟ್ಸ್ಆಪ್ ಸಂಖ್ಯೆ ಮೂಲಕವೂ ಕಳಿಸಬಹುದು. ಸಂಖ್ಯೆ ಎಂಟು ಸೊನ್ನೆ ಏಳು ಮೂರು ಒಂಬತ್ತು ಏಳು ಒಂಬತ್ತು ಆರು ಎಂಟು ಮೂರು. ಕೇಳುಗರೆ, ನಲವತ್ತೊಂಬತ್ತನೇ ಸಂಚಿಕೆಯ ಪ್ರಶ್ನೆ, ಸುಖದ ಮೂರು ಸ್ವರೂಪವನ್ನು ಬರೆದು ಕಳಿಸಿರಿ. ಉತ್ತರ: ಇಂದ್ರಿಯ ಸುಖ, ಬೌದ್ಧಿಕ ಸಂತೋಷ ಹಾಗೂ ಆಧ್ಯಾತ್ಮಿಕ ಆನಂದ. ಸರಿಯಾಗಿ ಉತ್ತರಿಸಿ ಬಹುಮಾನಕ್ಕೆ ಆಯ್ಕೆಯಾದ ನಮ್ಮ ಅದೃಷ್ಟಶಾಲಿ ವಿಜೇತರು, ಪ್ರಥಮ ಅದೃಷ್ಟಶಾಲಿಗಳು ಜಗದೀಶ್ ಸೋಮಪ್ಪ ಗಾಳಿ, ಹೆಬಸೂರು, ಧಾರವಾಡ ಜಿಲ್ಲೆ. ದ್ವಿತೀಯ ನಮ್ಮ ಅದೃಷ್ಟಶಾಲಿ ವಿಜೇತರು ಮೋಹನ್ ಕುಮಾರ್, ನಾಗಸಂದ್ರ, ಬೆಂಗಳೂರು. ತೃತೀಯ ಅದೃಷ್ಟಶಾಲಿ ವಿಜೇತರು ಲಕ್ಷ್ಮೀ ಕುಲಕರ್ಣಿ, ಮುಳ್ಳೂರು, ರಾಮದುರ್ಗ ತಾಲೂಕು, ಬೆಳಗಾವಿ ಜಿಲ್ಲೆ. ವಿಜೇತರಿಗೆ ಅಭಿನಂದನೆಗಳು. ಕೇಳುಗರೆ, ಐವತ್ತನೇ ಸಂಚಿಕೆಯ ವಿಜೇತರ ಹೆಸರುಗಳನ್ನು ಮುಂದಿನ ಸಂಚಿಕೆಯಲ್ಲಿ ತಿಳಿಸಲಾಗುವುದು.
ಇದುವರೆಗೆ
ಶ್ರೀ ಗುರು ಬಸವ ಮಹಾಮನೆ ನಿಸರ್ಗ ಜ್ಞಾನಾಮೃತ.
ಮಾನವತ್ವದಿಂದ ದೈವತ್ವದ ಕಡೆಗೆ ಸಾಗುವ ಪಥದರ್ಶನ ವಿಶೇಷ ಪ್ರಾಯೋಜಿತ ಸರಣಿ ಕಾರ್ಯಕ್ರಮ ಪ್ರಸಾರವಾಯಿತು.
ಭಾಗವಹಿಸಿದ ತಜ್ಞರು ಶ್ರೀ ಬಸವಾನಂದ ಸ್ವಾಮಿಗಳು, ಶ್ರೀ ಗುರು ಬಸವ ಮಹಾಮನೆ, ಮನಗುಂಡಿ, ಧಾರವಾಡ. ಈ ಕಾರ್ಯಕ್ರಮಕ್ಕೆ ಶುಭಾಶಯ ಕೋರುತ್ತಾರೆ ಶ್ರೀಮಾನ್ ಬಿಒ ವಿಶ್ವನಾಥ್, ಗುತ್ತಿಗೆದಾರರು, ಹನುಮನಹಳ್ಳಿ, ದಾವಣಗೆರೆ.
ಪ್ರಣವ ಪ್ರಕೃತಿ
ನಿರೂಪಣೆ ಜಿ ಸುರೇಖಾ ಸುರೇಶ್, ಸಂಯೋಜನೆ ಸೋಮಶೇಖರ್ ರೂಳಿ, ನಿರ್ಮಾಣ ನೆರವು ಶೈಲಜಾ ರಾಜ್ಕುಮಾರ್, ನಿರ್ಮಾಣ ಶರಣಬಸವ ಚೋಳೀನ್.
ಪ್ರಣವ ಷಡಂಗ ಸಮರಸ.
ಕೂಡಲ ಸಂಗಮ ದೇವರು.
ಶ್ರೀ ಗುರು ಬಸವ ಮಹಾಮನೆ ನಿಸರ್ಗ ಜ್ಞಾನಾಮೃತ.
ಈ ಕಾರ್ಯಕ್ರಮದ ಪ್ರಾಯೋಜಕರು ವೈದ್ಯ ಸಂಗಣ್ಣ ಯೋಗ ಮತ್ತು ನಿಸರ್ಗೋಪಚಾರ ಕೇಂದ್ರ, ಶ್ರೀ ಗುರು ಬಸವ ಮಹಾಮನೆ, Managundi, ಧಾರವಾಡ.
ಒತ್ತಡದ ಜೀವನ, ಕಲಬೆರಿಕೆ ಆಹಾರ, ವ್ಯಾಯಾಮ ರಹಿತ ಬದುಕು,
ವೈಜ್ಞಾನಿಕ ಸಾಧನಗಳ ದುರ್ಬಳಕೆ, ಇವುಗಳಿಂದ ಉಂಟಾದ ಬೊಜ್ಜು, ಮೂಲವ್ಯಾಧಿ, ಅಪೆಂಡಿಕ್ಸ್, ಟಾನ್ಸಿಲೈಟಿಸ್,
ಮಧುಮೇಹ, ರಕ್ತದೊತ್ತಡ, ಹೃದ್ರೋಗ, ಮೂತ್ರಕೋಶ, ಪಿತ್ತಕೋಶದಲ್ಲಿ ಕಲ್ಲು, ಮೈಗ್ರೇನ್, ಚರ್ಮರೋಗ, ಕ್ಯಾನ್ಸರ್,
ಸೋರಿಯಾಸಿಸ್ ಮುಂತಾದ ರೋಗಗಳನ್ನು ಯಾವುದೇ ಮದ್ದುಗಳಿಲ್ಲದೆ ಯೋಗ ಮತ್ತು ನಿಸರ್ಗೋಪಚಾರದಿಂದ ವಾಸಿ ಮಾಡಿಕೊಳ್ಳಲು ಸಂಪರ್ಕಿಸಿ.
nine double four eight one double zero two eight two ಮತ್ತು
Eight zero seven three nine seven nine six eight three.
ಹೆಚ್ಚಿನ ಜ್ಞಾನಕ್ಕಾಗಿ Managundi AAROGYASHREE ಯೂಟ್ಯೂಬ್ ಚಾನೆಲ್ಗೆ ಭೇಟಿ ಕೊಡಿ.
ಧಾರವಾಡ ಕೇಂದ್ರದಲ್ಲಿ ಸಿದ್ಧಪಡಿಸಲಾದ ಈ ಕಾರ್ಯಕ್ರಮ ಕಲಬುರಗಿ ಕೇಂದ್ರದಿಂದಲೂ ಪ್ರಸಾರವಾಯಿತು. ಮತ್ತೆ ಮುಂದಿನ ಗುರುವಾರ ನಿಸರ್ಗ ಜ್ಞಾನಾಮೃತ.